BJP ಸಚಿವ ಸುಕಾಂತ್ ಮಜುಂದಾರ್ ಆಪರೇಷನ್ ಪಶ್ಚಿಮ ಬಂಗಾಳಕ್ಕೆ ಕರೆ ನೀಡುವ ಮೂಲಕ ವಿವಾದವನ್ನ ಮೈಮೇಲೆ ಎಳ್ಕೊಂಡಿದ್ದಾರೆ. ಆಪರೇಷನ್ ಸಿಂಧೂರದಂತೆಯೇ ನಾವು BJP ಸೈನಿಕರು ಈಗ ಆಪರೇಷನ್ ಪಶ್ಚಿಮ ಬಂಗಾಳವನ್ನ ನಡೆಸಿ ಟಿಎಂಸಿಯನ್ನ ಹೊಡೆದುರುಳಿಸ್ತೇವೆ ಅಂತ ಹೇಳ್ಕೊಂಡಿದ್ದಾರೆ. ಪಶ್ಚಿಮ ಬಂಗಾಳದ ಅಲಿಪುರ್ದೂರ್ನಲ್ಲಿ ನಡೆದಂಥ ರ್ಯಾಲಿಯಲ್ಲಿ ಪ್ರಧಾನಿ Narendra Modi ಭಾಷಣಕ್ಕೂ ಮುನ್ನ ಸುಕಾಂತ್ ಮಜುಂದಾರ್ ಆಡಳಿತಾರೂಢ ತೃಣಮೂಲ Congress ಟಿಎಂಸಿಯನ್ನ ಅಧಿಕಾರದಿಂದ ಕಿತ್ತೊಗೆಯುವ ಗುರಿಯನ್ನ ಹೊಂದಿರುವ ಆಪರೇಷನ್ ಪಶ್ಚಿಮ ಬಂಗಾಳಕ್ಕೆ ಕರೆ ನೀಡಿದ್ದಾರೆ. ಈ ಹೇಳಿಕೆಯನ್ನ ಮುಖ್ಯಮಂತ್ರಿ ಮಮತಾ ಬ್ಯಾನರ್ಜಿ ಅವರು ಟೀಕಿಸಿದ್ದಾರೆ. ಪ್ರಧಾನಿ Narendra Modi ನಾಯಕತ್ವದಲ್ಲಿ BJP ಕಾರ್ಯಕರ್ತರು ಆಪರೇಷನ್ ಸಿಂಧೂರದಂತೆಯೇ ಆಪರೇಷನ್ ಪಶ್ಚಿಮ ಬಂಗಾಳವನ್ನು ನಡೆಸ್ತಾರೆ ಅಂತ ಹೇಳಿದ್ದಾರೆ. ಟಿಎಂಸಿ ಗೂಂಡಾಗಳ ಕೈಯಲ್ಲಿ ಹಲವು BJP ಕಾರ್ಯಕರ್ತರು ಸಾವನ್ನಪ್ಪಿದ್ದಾರೆ ಎನ್ನಲಾದ ಈ ಹಿಂದಿನ ಘಟನೆಗಳನ್ನು ಉಲ್ಲೇಖಿಸಿ ಈ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಕಾಶ್ಮೀರದಲ್ಲಿ ಪಾಕಿಸ್ತಾನವು ತಾಯಂದಿರು ಮತ್ತು ಸಹೋದರಿಯರ ಹಣೆ ಮೇಲಿನ ಸಿಂಧೂರವನ್ನ ಅಳಿಸಾಕ್ತು. Narendra Modi ಅದಕ್ಕೆ ಪ್ರತೀಕಾರ ತೀರಿಸಿಕೊಂಡ್ರು. ಆಪರೇಷನ್ ಸಿಂಧೂರದಂತೆಯೇ ನಾವು BJP ಸೈನಿಕರು ಈಗ ಆಪರೇಷನ್ ಪಶ್ಚಿಮ ಬಂಗಾಳವನ್ನ ನಡೆಸಿ ಟಿಎಂಸಿಯನ್ನ ಉರುಳಿಸ್ತೇವೆ. ಟಿಎಂಸಿಯನ್ನ ಗುಡಿಸಿ ಬಂಗಾಳ ಕೊಲ್ಲಿಗೆ ಎಸೆಯೋಕೆ BJP ಸಿದ್ಧ ಅಂತ ಹಿಂಸಾಚಾರಕ್ಕೆ ಕರೆ ಕೊಟ್ಟಿದ್ದಾರೆ. ಇನ್ನು ಇದೇ ಸಂದರ್ಭದಲ್ಲಿ ಕಾಶ್ಮೀರ್ ಮತ್ತು ಮುರ್ಷಿದಾಬಾದ್ ಈಗ ಒಂದಾಗಿದೆ ಅನ್ನೋ ವಿವಾದಾತ್ಮಕ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ನಾನು ಇತ್ತೀಚೆಗೆ ಮುರ್ಷಿದಾಬಾದ್ಗೆ ಭೇಟಿ ನೀಡಿದಾಗ ಮನೆಗಳು ಸುಟ್ಟು ಹೋಗಿರೋದನ್ನ ನೋಡಿದೆ. ಸಿಂಧೂರ ಮತ್ತು ತುಳಸಿ ಮಾಲೆ ಧರಿಸಿರೋದು ಅವರ ತಪ್ಪಾಗಿದೆ. ಕಾಶ್ಮೀರ ಮತ್ತು ಮುರ್ಷಿದಾಬಾದ್ ಈಗ ಒಂದಾಗಿದೆ ಅಂತ ಹೇಳಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಮಮತಾ ಬ್ಯಾನರ್ಜಿ ಸರ್ಕಾರವನ್ನ ಬೇರು ಸಹಿತ ಕಿತ್ತು ಬಂಗಾಳ ಕೊಲ್ಲಿಯಲ್ಲಿ ಎಸೆಯೋಕೆ ನಾವು ಸಿದ್ಧರಾಗಬೇಕು, ಅಂತಿಮ ಯುದ್ಧಕ್ಕೆ ಸಜ್ಜಾಗಿ ಅಂತ ಕಾರ್ಯಕರ್ತರಿಗೆ ತಿಳಿಸಿದ್ದಾರೆ. ಸೊ ಈ ಹೇಳಿಕೆನ ಮುಖ್ಯಮಂತ್ರಿ ಮಮತಾ ಬ್ಯಾನರ್ಜಿ ಟೀಕಿಸಿದ್ದಾರೆ. ಆಪರೇಷನ್ ಬಂಗಾಳದ ಬಗ್ಗೆ ಮಾತಾಡೋದಾದ್ರೆ ನಾಳೆನೆ ಚುನಾವಣೆ ನಡೆಸೋ ಸವಾಲು ನಾನು ಅವರಿಗೆ ಹಾಕ್ತೇನೆ. ಎಲ್ಲಾ ಕೇಂದ್ರ ಸಂಸ್ಥೆಗಳು ನಿಮ್ಮ ಕೈಯಲ್ಲೇ ಇದೆ, ನಾವು ಚುನಾವಣೆಗೆ ಸಿದ್ಧರಿದ್ದೇವೆ ಅಂತ ಮಮತಾ ಬ್ಯಾನರ್ಜಿ ಸುದ್ದಿಗಾರರಿಗೆ ತಿಳಿಸಿದ್ದಾರೆ. ಮುರ್ಷಿದಾಬಾದ್ನಲ್ಲಿ ಇತ್ತೀಚೆಗೆ ವಕ್ಫ್ ತಿದ್ದುಪಡಿ ಮಸೂದೆ ವಿರುದ್ಧವಾಗಿ ನಡೆದ ಪ್ರತಿಭಟನೆ ವೇಳೆ ಕೋಮು ಗಲಭೆ ನಡೆದಿದೆ. ಈ ಹಿಂಸಾಚಾರದಲ್ಲಿ ಮೂವರು ಸಾವನ್ನಪ್ಪಿದ್ದಾರೆ. ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ನೂರ ಐವತ್ತಕ್ಕೂ ಅಧಿಕ ಮಂದಿಯನ್ನ ಬಂಧಿಸಲಾಗಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.